ಅಂತೀವಿ. ಇವತ್ತೆಲ್ಲ ಹಿರಿಯರು ಒಳ್ಳೆಯವ್ರಿದ್ರ ನಮ್ಮ ಮಕ್ಳು ಒಳ್ಳೆಯವ್ರ ಆಗಕ್ಕಾಕೈತಿ. ಅದಕ್ಕಾಗಿ ಇವತ್ತು ಏನ್ ಸಮಾಜದಲ್ಲಿ ಈ ದುಶ್ಚಟ ಒಂದ್ ಬೇರ್ಕೊಂಡೈತ್ಲ, ಅದನ್ನ ಇವತ್ತ ಹೆಣ್ಮಕ್ಳ ನಿಮ್ಮಿಂದ ಮಾತ್ರ ತೆಗಿಲಿಕ್ಕೆ ಆಗ್ತದ, ಯಾರಿಂದನೂ ತೆಗಿಯಕ್ ಆಗುದಿಲ್ಲ. ಯಾಕಂದ್ರೆ ಇವತ್ತ ಎಲ್ಲರೂ ಮನೆಯಲ್ಲಿ ಒಂದೊಂದ್ ಒಬ್ಬೊಬ್ರು ಇರತ್ತಾರ, ಅಂತವ್ರನ್ನ ನಾವ್ ನಿರ್ಮೂಲನೆ ಮಾಡ್ಬೇಕ. ಅದಕ್ಕಾಗಿ ಎಲ್ಲ ಹೆಣ್ಮಕ್ಳು ಇವತ್ತ ಗಟ್ಟಿಯಾಗಿ ನಿಂದಿರ್ಬೇಕು. ಇವತ್ತ ಈ ಮದ್ಯಪಾನವನ್ನು ದುಶ್ಚಟದಿಂದ ನಾವು ನನ್ನ ಗಂಡನ್ನ, ನನ್ನ ಮಕ್ಕಳನ್ನ, ನನ್ನ ಮನೆಯವ್ರನ್ನ ನಿರ್ಮೂಲನೆ ಮಾಡ್ಬೇಕು, ನಮ್ ಬದುಕನ್ ಕಟ್ಕೋಬೇಕಂತ ನಿಮಗೆಲ್ಲ ಬರ್ತೈತಿ. ಈಗ ನೋಡ್ರಿ, ಸಿದ್ದರಾಮಯ್ಯ ಸರ್ ನಿಮ್ಮ ನಿಮ್ಮ ಅಕೌಂಟ್ಗೆ ಯಾಕೆ ಎರಡ್ ಸಾವಿರ ರೂಪಾಯಿ ಹಾಕ್ಯಾರ? ಪುರುಷ ಅಕೌಂಟ್ ಹಾಕ್ಬೋದಾಗಿತ್ತಲ್ಲ. ಆದ್ರೆ ಇವತ್ತೇನ್ಪಾ ಅಂದ್ರ ಒಂದ್ ಹೆಣ್ಮಗಳ ಕಡೆ ಅದ ಎರಡ್ ಸಾವಿರ ರೂಪಾಯಿ ಪೆನ್ನರ ತಂದು ಕೊಡ್ತಾಳ, ಊಟಾರ ಹಾಕ್ತಾಳ ಅನ್ನೋ ಸಲುವಾಗಿ ಇವತ್ತ ನಿಮ್ಮ ಅಕೌಂಟಿಗೆ ರೊಕ್ಕ ಹಾಕತ್ತಾರ. ಆದ್ರೆ ಇವತ್ತ ಅದನ್ನ ನಾವು ಒಳ್ಳೆ ಕೆಲಸ ಅನ್ನೋರ್ ಹೆಂಡತಿ ಲಿಂಗಮ್ಮ ಹೇಳ್ತಾಳ, ಕನಿಷ್ಠದಲ್ಲಿ ಹುಟ್ಟಿದೆ ಉತ್ತಮರಲ್ಲಿ ಬೆಳೆ, ಸತ್ಯವಂತ ಶರಣರ ಪಾದವಿಡಿದೆ ಅಂತ. ಇವತ್ ನಾವ್ ಯಾವ್ದ ಒಂದ್ ಇದ್ರಾಗ ಹುಟ್ಟಿದ್ರು, ಬಹಳ ಬಡವ್ರ ಫ್ಯಾಮಿಲಿ ಒಳಗ್ ಹುಟ್ಟಿದ್ರು ನಾವ್ ಸಾಯೋದ್ ಬಡತನದಾಗ ಹುಟ್ಟಬಾರ್ದು. ಯಾಕಂದ್ರೆ ನಮ್ ಕಡೆ ಬಂದದ್ದೆಲ್ಲ ಬರ್ಲಿ ಅಂತ ತಲೆ ಮೇಲೆ ಕೈ ಹೊತ್ಕೊಂಡ್ ಕುಂದಿರ್ಬಾರ್ದು. ಏನೇ ಬರ್ಲಿ ಅದನ್ನ ಮೆಟ್ಟಿ ನಿಂತ ನಾನ್ ಹೊರಗ್ ಬರ್ತೀನಿ ಅನ್ನುವಂತ ಒಂದ್ ಛಲ ಹೊಂದಿದ್ರೆ ನೀವ್ ಯಾವತ್ತಿದ್ರು ಮುಂದಾಕೈತಿ. ಅದಕ್ಕಾಗಿ ಬಡತನದಾಗ ಹುಟ್ರಿ, ಆದ್ರ ನೀವ್ ಯಾವತ್ತು ಹೃದಯ ಶ್ರೀಮಂತಿಕೆ. ಜಗತ್ನಾಗ ದೊಡ್ಡ ದೊಡ್ಡ ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಅದಾರ, ಅದಾರ ಇಲ್ರಿ, ಎಲ್ಲರೂ ದೊಡ್ಡ ದೊಡ್ಡ ಶ್ರೀಮಂತರ ಅದಾರ. ಆದ್ರ ಹೃದಯ ಶ್ರೀಮಂತಿಕೆ ಇರೋರು ಬಹಳ ಕಡಿಮೆ. ಇವತ್ತೆ ಒಬ್ಬೊಬ್ರು ಇರ್ತಾರ, ಒಬ್ಬರ ಕಡೆ ರೊಕ್ಕನೇ ಇರಂಗಿಲ್ಲ, ಬಟ್ ದೊಡ್ಡ ದಿಲ್ದಾರ ಅವ್ರು. ಏ ಇಲ್ ಬಿಡ್ರಿ ಅವ್ರೇನ್ ಕರ್ನ್ ಬಿಡ್ರಿ, ಅವ್ರ ಕರ್ಣನ್ ಮಗ ಬಿಡ್ರಿ ಅಂತಾರ. ಬಟ್ ಇವತ್ತು ಜಗತ್ತಿನಲ್ಲಿ ಸಾಕಷ್ಟು ಜನ ಶ್ರೀಮಂತ ಇರ್ತಾರ, ಆದ್ರೆ ಹೃದಯ ಶ್ರೀಮಂತಿಕೆ ಜನ ಬೆರಳೆಣಿಕೆ ಎಷ್ಟು ಮಾತ್ರ ಇರ್ತಾರ. ಅಂತ ಒಂದು ಹೃದಯ ಶ್ರೀಮಂತಿಕೆಯನ್ನು ಹೊತ್ತ ಎಲ್ಲ ಒಂದು ಸಮಾಜ ಹೆಣ್ ಅಂತ ಮಡವಾಳಪ್ಪಜರಿಗೆ ಬಹಳ ಬ್ಯಾಸರ ಆಗಿರ್ತದೆ ಅಂತ. ಅವ್ರ ಏನ್ ಮಾಡ್ತಾರಪ್ಪ ಅಂದ್ರ ಆಶ್ರಮನಾಗ ಕುಂತಿರ್ತಾರಂತ, ಸಿದ್ದಾರೂಢಪ್ಪರ ಕಸ ಹೊಡಿತಿರ್ತಾರಂತ. ಕಸ ಹೊಡಿಯುವಾಗ ಆ ಯಾರೋ ಒಬ್ರಿಬ್ರು ಗಂಡ ಗಂಡ ಹೆಂಡತಿಗೆ ಮಕ್ಳಾಗಿರೋದಿಲ್ಲ ಅಂತ ಮಡವಾಳ ಅಜ್ಜರ ಕಡೆ ಹೋಗಿ ಒಂದ್ ಆಶೀರ್ವಾದ ತಗೊಂಡ್ ಬಂದ ಆ ಒಂದ್ ಮಕ್ ಅಂದ್ರ ಅವ್ರಿಗೊಂದು ಕೂಸ್ ಆಗ್ಲಿ ಅನ್ನೋ ಸಲುವಾಗಿ ಮಡವಾಳ ಅಜ್ಜರ ಕಡೆ ಬೇಡ್ಕೊಳಕ್ ಹೋಗ್ತಾರಂತ. ಅವಾಗ ಸಿದ್ದಾರೂಢಪ್ಪರ ಬಾಗ್ಲ ಕಸ ಹೊಡಿತಿರ್ತಾರಂತ. ಆಮೇಲೆ ಹೋಗಿ ಮಡವಾಳ ಅಜ್ಜರಿಗೆ ಬಹಳ ಬ್ಯಾಸರ ಆಗಿರ್ತೈತಿ. ಇವ್ರಿಬ್ರು ಗಂಡ ಹೆಂಡತಿ ಹೋಗಿ ಅಜ್ಜವ್ರಂತ ಕುಂತಾಗ ಅಜ್ಜವ್ರ ಯಾಕ್ ಬಂದ್ರಿ ಅಂತ ಕೇಳ್ತಾರ. ಮೊದ್ಲ ಬ್ಯಾಸರ ಆಗಿರ್ತೈತಿ, ಸಿಟ್ಲೆ ಯಾಕ್ ಬಂದ್ರಿ ಅಂತಂದಾಗ, ಇಲ್ರಿ ಅಪ್ಪವ್ರ ನಮಗ್ ಮಕ್ಳಾಗಿಲ್ಲ, ಎಷ್ಟೋ ಕಡೆ ಹೋದಿವಿ, ಎಷ್ಟೋ ದೇವ್ರಿಗೆ ಬೇಡ್ಕೊಂಡಿವಿ, ನಮ್ಮ ಮಕ್ಳಾಗಿಲ್ಲ, ಅದಕ್ ಲಾಸ್ಟ್ ನಿಮ್ಮ ಆಶೀರ್ವಾದ ತಗೊಳಕಂತ ಬಂದೀವ್ರಿ ಅಂತ ಹೇಳ್ತಾರಂತ. ಅವಾಗ ಮಡವಾಳರಿಗೆ ಬಾಳ ಸಿಟ್ಟು ಬಂದಿರ್ತೈತೆ ಅಂತ. ಅವಾಗ ಅವ್ರು ಹೇಳ್ತಾರಂತ, ಏ ನಿಮಗ್ ಮಕ್ಳ ಆಗೋದಿಲ್ಲ ಹೋಗ್ರಿ ಅಂತ ಅಂತಾರಂತ. ಅಂದ್ರ ಸಿಟ್ಟಿಲ್ಲ ಬೈತಾರಂತ. ಅವಾಗ ಆ ಯಾಕ ಇಷ್ಟೆಲ್ಲಾ ಆಯ್ತು ನಮಗ, ಇದೊಂದ ನಮಗ ಈ ದೇವ್ರ ಕೃಪಾ ಆಕೈತ ಅಂತ ಅನ್ಕೊಂಡಿದ್ವಿ, ಯಾಕೋ ಆಗಿಲ್ಲ ಅಂತಂದ ಕೆಟ್ಟ ಒಂದ್ ಸಣ್ಣ ಮುಖ ಮಾಡ್ಕೊಂಡ ಹೊರ ಬರ್ತಾರಂತ. ಬಂದ್ಮೇಲೆ ಆ ಸಿದ್ದಾರೂಢಪ್ಪರ ಆ ಕಸ ಹೊಡಿತಿರ್ತಾರಂತ. ಬಾಗ್ಲ ಕಸ ಹೊಡಿಯುವಾಗ ಇವ್ರ ಸಣ್ಣ ಮುಖ ನೋಡಿ ಯಾಕ ಏನಾತು ಅಂತ ಇಬ್ರು ಗಂಡ ಹೆಂಡತಿನ ಕೇಳ್ತಾರಂತ. ಅವಾಗ ಕೇಳಿದಾಗ ಅವ್ರು ಹೇಳ್ತಾರಂತ, ಇಲ್ಲ ಮತ್ತ ಅಪ್ಪರಂತ ಹೋದ್ವಿ, ನಮಗ್ ಹೆಂಗ ಆಶೀರ್ವಾದ ಮಾಡಿದ್ರು ಅಂತ. ಇಲ್ಲ ಅವ್ರೇನ್ ನಿಮಗ್ ಕೆಟ್ಟ ಆಶೀರ್ವಾದ ಮಾಡಿಲ್ಲ, ನಕ್ಕಿ ನಿಮಗ ಗಂಡ್ ಮಗನ ಹುಡ್ತಾನ, ಹೋಗ್ರಿ ನೆಕ್ಸ್ಟ್ ಮಡವಾಳದನ್ ಜಾತ್ರೆಗ್ ಬರ್ರಿ, ಬ ಬರುವಾಗ ನೀವು ಗಂಡ್ ಮಗನ ಎತ್ತಿಕೊಂಡ್ ಬರ್ತೀರಿ, ಅಪ್ಪ ಅವ್ರು ನಿಮಗ್ ಹಂಗ ಹೇಳಿಲ್ಲ, ಅವ್ರಿಗೆ ಬ್ಯಾಸರ ಆಗೈತಿ ಅದಕ್ಕ ಅಂದಾರ, ಇವತ್ ನಾ ಅವ್ರ ಶಿಷ್ಯ ಆಗಿ ಹೇಳಾಕತ್ತೇನೆ, ನಿಮ್ಗ್ ಒಳ್ಳೇದಾಕೈತಿ ಹೋಗು ಅಂತಾರಂತ. ಹಂಗ ಅವ್ರ ಹೋಗ್ತಾರಂತ. ಹೋದ್ಮೇಲೆ ವರ್ಷ ತುಂಬುದ್ರಾಗ ಅವ್ರಿಗೂ ಗಂಡ್ ಮಗ ಆಕೈತಂತ.
ಮತ್ತ ಆ ಜಾತ್ರೆಗೆ ಅಂದ್ರ ಆ ಗಂಡ್ ಮಗನ್ ಎತ್ಕೊಂಡ ಮಠಕ್ ಬರ್ತಾರಂತ. ಬಂದಾಗ ಮಡವಾಳದ ಕೇಳ್ತಾರಂತ, ಅಲ್ಲ ನಾ ನಿಮ್ಗೆ ಹೇಳಿದ್ನಲ್ಲ ಅಂತಂತಂದ, ನಿಮ್ಮ ಮಕ್ಳಾಗೋದಿಲ್ಲ ಅಂತ ಹೇಳಿದ್ರ, ಆದ್ರೆ ನೀವ್ ಹೇಳಿದ್ರಪ್ಪರ ನಿಮ್ ಮನ್ಯಾಗ ಕಸ ಹೊಡಿಯೋ ಹೇಳಿದ ನಿಮ್ಮ ಮಕ್ಳಾಕೈತ್ ಹೋಗ ಅಂತಂದ. ಅಂದ್ರೆ ಶಕ್ತಿ ಅಂದ್ರೆ ಹೆಂಗಿರ್ತೈತಿ ನೋಡ್ರಿ. ಇವತ್ತೆಲ್ಲರೂ ಸಾಮೂಹಿಕ ಸತ್ಯನಾರಾಯಣ ಪೂಜೆದಲ್ಲೆಲ್ಲ ತಾವೆಲ್ಲ ಪಾಲ್ಗೊಂಡ್ರಿ. ಇವತ್ ಆ ಶಕ್ತಿ ಯಾರು? ನೀವೇ ಎಲ್ಲ. ಇವತ್ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ, ಇವತ್ ಮಂಜುನಾಥ ಸ್ವಾಮಿ ಎಷ್ಟು ನಿಮಗ್ ಆಶೀರ್ವಾದ ಮಾಡ್ತಾನಲ್ಲ, ಅಷ್ಟೊಂದು ಶಕ್ತಿ ಇವತ್ ನೀವು ಮಂದಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡುವಂತ ಶಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಧರ್ಮಸ್ಥಳ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲ ಅಂತ ನಾನು ಬಾ ಖುಷಿಯಿಂದ ಹೇಳ್ತೇನೆ. ಯಾಕಂದ್ರ ಇವತ್ತು ನೀವು ಪೂಜೆಯಲ್ಲಿ ಪಾಲ್ಗೊಂಡ್ರಿ, ಎಲ್ಲರೂ ಎಲ್ಲರಿಗೂ ಒಳಿತಾಗ್ಲಿ. ನಾಳೆ ನನಗೂ ಅಜ್ಜವರೆಲ್ಲ ಆ ಇದು ಇದು ಮಾಡಿದ್ರು, ದೇವ್ರ ಮುಂದೆ ನಿಂತ ಪ್ರತಿಜ್ಞೆ ಮಾಡ್ಸಿದ್ರ, ಎಲ್ಲಾ ಚಲೋ ಆಗ್ಲಿ ಮೇಡಮ್, ನಿಮ್ ಮನೆಗ್ ಚಲೋ ಆಗ್ಲಿ, ನಿಮ್ ಊರಿಗ್ ಚಲೋ ಆಗ್ಲಿ ಅಂತಂದ್ರ. ಹಂಗ ಪ್ರತಿಯೊಬ್ರು ಎಲ್ಲ ತಾಯಂದ್ರ ಕುಡ್ಕೊಂಡು ಇವತ್ತ ನಮಗ್ ನಂಬಿದವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನನ್ನ ನಾಡಿಗೆ ಒಳ್ಳೇದಾಗ್ಲಿ ಅಂತ ಇವತ್ತು ಸಾಮೂಹಿಕ ಪ್ರಾರ್ಥನೆಯ ಮೂಲಕ ತಾವೆಲ್ಲ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ನಿಜವಾಗ್ಲೂ ಇದೊಂದು ಆ ಬಹಳ ಒಂದ್ ಒಳ್ಳೇದ. ಯಾಕಂದ್ರೆ ಇವತ್ತ ಹಳ್ಳಿಗಳು ನಾಡುಗಳು ಉಳಿಬೇಕಂದ್ರ ಒಂದ್ ತಾಯಂದ್ರೆ ಒಂದ್ ಆಶೀರ್ವಾದ ಬಹಳ ಬೇಕಾಕ್ಕವ. ಇವತ್ತ ಯಂತ್ರ ನಾರ್ಯಂತು ಪೂಜೆಂತೆ ತಂತ್ರ ಶಮೆಂತೆ ದೇವತಾ ಅಂತ ಹೇಳ್ತೀವಿ. ಎಲ್ಲಿ ಸ್ತ್ರೀಯರನ್ನ ಗೌರವದಿಂದ ಕಾಣ್ತೀವಲ್ಲ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ. ಹಿಂದಿನ ಕಾಲದಲ್ಲಿ ನೋಡಿದ್ರಿ ನೀವು.
ಎಂದು ಹರಿಸಿಕೊಂಡು ಹೀಗಿರಲು ಒಂದು ದಿನ ಋತುಸ್ನಾನಳಾಗಿ ಲೀಲಾವತಿಯು ಪತಿಯ ಪತಿಯೊಡನೆ ಸಂತೋಷಗೊಂಡಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಪುತ್ರಿಕಾರತ್ವವನ್ನು ಪಡೆದಳು. ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಕನ್ಯಾಮಣಿಯು ದಿನ ದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂಬ ಹೆಸರಿನಿಂದ ನಾಮಕರಣ ಮಾಡಲ್ಪಟ್ಟಳು. ಆ ಲೀಲಾವತಿ ಎಂಬ ವರ್ತಕನ ಪತ್ನಿಯು.